ವೀಕ್ಷಕರೇ, ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಟಾಪ್ ಟ್ರೆಂಡಿಂಗ್ ನಲ್ಲಿರೋ ಹಾವೇರಿ ಹೈದ ಬಾಳು ಬೆಳಗುಂದಿ ಕುರಿತಾದ ಒಂದಿಷ್ಟು ಇಂಟ್ರೆಸ್ಟಿಂಗ್ ಸುದ್ದಿ. ಅವರ ಮನೆ ಹೇಗಿದೆ, ಅವರ ಪತ್ನಿ ಜೊತೆಗೆ ಅವರ ಸಂಸಾರ ಜೊತೆಗೆ ಅವರು ಬೆಳೆದಂತ ಯಶಸ್ಸಿನ ಹಾದಿ ಇದೆಯಲ್ಲ ಕುರಿತಾಗಿ ನಾವೆಲ್ಲ ಅಲ್ಲಿನ ಹಾಡುಗಳನ್ನ ಬಹಳ ಕುತೂಹಲದಿಂದ ನೋಡ್ತಾ ಇರ್ತೀವಿ. ಈ ಕುರಿ ಕಾಯುತ್ತಾ ಜೀವನ ನಡೆಸ್ತಾ ಇದ್ದ ಹುಡುಗನಿಗೆ ಉತ್ತರ ಕರ್ನಾಟಕದ ಎಲ್ಲಾ ವೇದಿಕೆಗಳಲ್ಲೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಸೃಷ್ಟಿಯಾಗಿಬಿಟ್ಟಿದೆ. ಆರ್ಕೆಸ್ಟ್ರಾ ಇರ್ಲಿ, ಗಣಪತಿ, ಶಿವರಾತ್ರಿ ಸಮಾರಂಭಗಳಿರ್ಲಿ, ಅಲ್ಲಿ ಬಾಳು ಬೆಳಗುಂದಿ ಅವರ ಟೀಮ್ ಹಾಜರ್ ಇರಲೇಬೇಕು. ಅವರ ತಂದೆ ರಾಯಪ್ಪ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರ ಫೋಟೋಗಳು ಜೊತೆಗೆ ಒಂದಿಷ್ಟು ದೃಶ್ಯಗಳನ್ನು ನಾನು ತೋರಿಸ್ತಾ ಇದ್ದೀನಿ. ತಾಯಿ ಅಕ್ಕಮ್ಮ, ಕುರುಬ ಸಮುದಾಯದವರು. ಜೊತೆಗೆ ಇದೇ ಕುಟುಂಬದಲ್ಲಿ ಜನಿಸಿರ್ತಕ್ಕಂತಹ ಬಾಳು ಬೆಳಗುಂದಿಯವರು ಆರಂಭದಲ್ಲಿ ಕುರಿ ಕಾಯ್ತಾ ಅಲ್ಲಿನ ಒಂದಿಷ್ಟು ವಿಡಿಯೋಗಳನ್ನ ಟಿಕ್ ಟಾಕ್ಗೆ ಅಥವಾ ಈ ರೀಲ್ಸ್ ಗಳ ಮುಖಾಂತರ ಅಪ್ಲೋಡ್ ಮಾಡ್ತಾ ಜನಪ್ರಿಯತೆಯನ್ನ ಗಳಿಸಿಕೊಂಡ್ರು. ಆದ್ರೆ ಈಗ ಇದೇ ಬಾಳು ಬೆಳಗುಂದಿ ಮತ್ತೆ ಅವರ ಪತ್ನಿ ಮಾಲಾಶ್ರೀ ಅವರಿಬ್ಬರು ಕೂಡ ಗಾಯಕ ಗಾಯಕಿಯರೇ. ಅವರಿಬ್ಬರು ಕೂಡ ಯರಗಟ್ಟೆ ಅಂದ್ರೆ ಈ ಸವದತ್ತಿ ತಾಲೂಕು ಬೆಳಗಾವಿಯಲ್ಲಿ ಬರ್ತಕ್ಕಂತ ಯರಗಟ್ಟೆ ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಜೊತೆಗೆ ಈ ಬಾಳು ಬೆಳಗುಂದಿ ಅವರಿಗೆ ಇಬ್ರು ಅಣ್ಣ ಇದ್ದಾರೆ. ಒಬ್ರು ಶಿವು ಅಂತ ಹೇಳಿ, ಇನ್ನೊಬ್ರು ಹಾಲೇಶ್ ಅಂತ ಹೇಳಿ. ಒಟ್ಟಾರೆ ಒಂದ್ 4 ಎಕರೆ ಜಮೀನಿದೆ ಸ್ವಂತವಾಗಿ, ಅದನ್ನೇ ನೋಡ್ಕೊಳ್ತಾ ಇದ್ದಾರೆ. ನಿಮಗೆ ಈ ಹಾನಗಲ್ಲಿಂದ 18 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಕೊರ್ತಿಕೊಪ್ಪ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥವ್ರು ಈ ಬಾಳು ಬೆಳಗುಂದಿಯವರ ಕುಟುಂಬ. ಈ ತಂದೆ ರಾಯಪ್ಪ, ಅಕ್ಕಮ್ಮ ಜೊತೆಗೆ ಶಿವು, ಹಾಲೇಶ್. ಆದ್ರೆ ಬಾಳು ಬೆಳಗುಂದಿಯವರು ಆರಂಭದಲ್ಲಿ ಚಿಕ್ಕ ವಯಸ್ಸಿಂದ ಅಲ್ಲೇ ಇದ್ರು. ಓದಿರೋದು ಕೇವಲ 3ನೇ ಕ್ಲಾಸ್ ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅದಾದ ನಂತರ ಈ ಸಂಗೀತದ ಹುಚ್ಚು ಹಿಡೀತಲ್ಲ, ಅದಾದ್ಮೇಲೆ ವೇದಿಕೆಗಳಲ್ಲಿ ಜನರಿಂದ ಬರ್ತಕ್ಕಂಥ ಚಪ್ಪಾಳೆ, ಅದರ ಅಮಲ್ನಲ್ಲಿ ತೇಲ್ದಂತಹ ಇದೇ ಬಾಳು ಬೆಳಗುಂದಿಯವರು ಅದರ ಸಕ್ಸಸ್ ನ ಹಿಡ್ಕೊಂಡು ಇಲ್ಲಿಯವರೆಗೂ ಕೂಡ ಬಂದ್ ನಿಂತಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅವ್ರದ್ದೊಂದು ಕಲಾಸಿಂಚನ ಮೆಲೋಡೀಸ್ ಅನ್ನೋ ಆರ್ಕೆಸ್ಟ್ರಾ ಟೀಮ್ ಇದೆ. ಅದರಲ್ಲಿ ಗುರುತಿಸಿಕೊಳ್ಳೋ ಮುಖಾಂತರ ಜವಾರಿ ಹಾಡುಗಳ ಮುಖಾಂತರ ಜನರ ಮನಸ್ಸನ್ನ ಗೆದ್ದಿರೋದು. ಇದೇ ತಂಡದಲ್ಲಿ ಡೈಮಂಡ್ ಕ್ವೀನ್ ಆದಂತಹ, ಅಲ್ಲೆಲ್ಲ ಉತ್ತರ ಕರ್ನಾಟಕದಲ್ಲಿ ಡೈಮಂಡ್ ಕ್ವೀನ್ ಅಂತಾನೆ ಫೇಮಸ್ ಅವರು ಮಾಲಾಶ್ರೀ ಅವರು. ಅವರು ಕೂಡ ಗಾಯಕಿಯೇ. ಅವ್ರನ್ನ ಪ್ರೀತಿಸಿ ಮದುವೆ ಕೂಡ ಆಗಿದ್ದಾರೆ. ಇಬ್ಬರದು ತುಂಬಾ ಮುದ್ದಾದ ಜೋಡಿ. ಜೊತೆಗೆ ಬಹಳಷ್ಟು ವೇದಿಕೆಗಳಲ್ಲಿ ಇವರಿಬ್ಬರ ಕಾಂಬಿನೇಷನ್, ಕೆಮಿಸ್ಟ್ರಿ ಎಲ್ಲವೂ ಕೂಡ ಸಿಕ್ಕಾಪಟ್ಟೆ ವರ್ಕ್ ಆಗುತ್ತೆ. ಅವರೊಂದು ರೀತಿಯಾದಂತಹ ಹಾಡುಗಳನ್ನ ಹೇಳ್ತಾ ಇದ್ರೆ, ಈ ಸವಾಲಿನ ಹಾಡುಗಳನ್ನ ಹೇಳೋದ್ರ ಮುಖಾಂತರ ವೇದಿಕೆಗಳಲ್ಲಿ ಜನರನ್ನ ಬಹಳಷ್ಟು ಮನರಂಜಿಸುವ ಕೆಲಸವನ್ನ ಇವರಿಬ್ಬರು ಕೂಡ ಮಾಡ್ತಾ ಇದ್ದಾರೆ. ಮಾಲಾಶ್ರೀ ಅವ್ರ ಬಗ್ಗೆ ಹೇಳೋದಾದ್ರೆ, ಯರಗಟ್ಟೆ ಅಂತ ಇದೆಯಲ್ಲ, ಅಂದ್ರೆ ಇತ್ನಾಳ್ ಗ್ರಾಮದವರು ಅವ್ರು, ಯರಗಟ್ಟೆ ಭಾಗದ ಇತ್ನಾಳ್ ಗ್ರಾಮದವರು. ನಾನು ಆರಂಭದಲ್ಲಿ ಹೇಳಿದೆ, ಈ ಸವದತ್ತಿ ತಾಲೂಕು ಬೆಳಗಾವಿಯ ಡಿಸ್ಟಿಕ್ ನಲ್ಲಿ ಬರ್ತಕ್ಕಂಥ ಯರಗಟ್ಟೆಯಲ್ಲೇ ಈ ಬಾಳು ಬೆಳಗುಂದಿ ಮತ್ತು ಮಾಲಾಶ್ರೀ ಅವರಿಬ್ರು ಕೂಡ ವಾಸವಾಗಿದ್ದಾರೆ ಅಂತ. ಇತ್ನಾಳ್ ಹುಡುಗಿಯನ್ನ ಮದುವೆ ಆಗ್ಬೇಕಾದ್ರೆ ಸ್ವಲ್ಪ ಸರ್ಕಸ್ ಇತ್ತು. ಯಾಕಂದ್ರೆ ಪ್ರೀತಿಸಿ ಮದುವೆ ಆಗೋದಾದ್ರೆ ಅವ್ರ ಫ್ಯಾಮಿಲಿಯನ್ನು ಕೂಡ ಒಪ್ಪಿಸ್ಬೇಕಿತ್ತು. ಆದ್ರೆ ಬಾಳು ಬೆಳಗುಂದಿ ಅವರಿಗಿದ್ದಂತ ಜನಪ್ರಿಯತೆಗೆ ಅವ್ರ ಫ್ಯಾಮಿಲಿಯವರು ಕೂಡ ಓಕೆ ಅಂತ ಅಂದ್ಬಿಟ್ರು. ಆರಂಭದಲ್ಲಿ ಕಲಾ ಸಿಂಚನ ಟೀಮ್ ನಲ್ಲಿ ಇದ್ದಾಗಲೇ ಒಂದ್ 5 ನಿಮಿಷ ಮಾತನಾಡ್ಬೇಕು ಅಂತ ಈ ಕಲಾ ಸಿಂಚನ ಟೀಮ್ ನ ಮುಖ್ಯಸ್ಥರನ್ನ ಕೇಳಿ ಕೇಳಿ ಪರ್ಮಿಷನ್ ತಗೊಂಡು ಮಾತನಾಡ್ತಾ ಇದ್ದಾರಂತೆ. ಅಲ್ಲಿಂದ ಶುರುವಾದಂತ ಪ್ರೀತಿ ಇದೀಗ ಮದುವೆಯ ನಂತರವೂ ಕೂಡ ಅದು ಕಂಟಿನ್ಯೂ ಆಯ್ತು. ಸಂಗೀತ ಲೋಕದಲ್ಲಿ ಸಿಂಚನವನ್ನ ಬಾರಿಸ್ಲಿಕ್ಕೆ ಶುರು ಮಾಡ್ಕೊಂಡ್ರು. ಇದರ ಜೊತೆಗೆ ಇದೀಗ ಜೀ ಕನ್ನಡದ ಸರಿಗಮಪ ಸೀಸನ್ 21ರಲ್ಲೂ ಕೂಡ ಇವರಿಬ್ರು ವೇದಿಕೆಯ ಮೇಲೆ ಹೇಳಿದಂತ ಹಾಡು ಈಗ ಸಿಕ್ಕಾಪಟ್ಟೆ ಖ್ಯಾತಿಯನ್ನು ಕೂಡ ಗಳಿಸಿದೆ. ವೀಕ್ಷಕರೇ, ನಿಮಗೆಲ್ಲ ನೆನಪಿರೋ ಹಾಗೆ ನಾ ಡ್ರೈವರ ಸಾಂಗು ಹೇಳಿದಂತ ಮಾಳು ನಿಪ್ಪನಾಳ್ ಕೂಡ ಇದೇ ತಂಡದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಡೆಸಿಕೊಟ್ಟಿದ್ದಾರೆ. ಜೊತೆಗೆ ಹಿತ್ತಲಕ್ಕ ಕರಿಬೇಡ ಮಾವ ಅನ್ನೋ ಯೋಗರಾಜ್ ಭಟ್ರವರ ಸಿನಿಮಾದಲ್ಲೂ ಕೂಡ ಈ ಹಾಡನ್ನ ಹಾಡ್ಲಿಕ್ಕೆ ಒಂದು ಅವಕಾಶವೂ ಕೂಡ ಸಿಕ್ಕಿತ್ತು. ಸ್ಟಾರ್ ಸಿಂಗರ್ ಆಗಿಯೂ ಕೂಡ ಹೊರಹೊಮ್ಮಿದ್ರು. ಅದೇ ರೀತಿ ಈ ಬಾಳು ಬೆಳಗುಂದಿ ಅವರ ಲೈಫ್ ಕೂಡ ಈಗ ಚೇಂಜ್ ಆಗೋ ಅದೃಷ್ಟ ಕೂಡ ತಿರುಗಿರೋದು. ಬಹಳಷ್ಟು ವೈರಲ್ ಆಗ್ತಾ ಇದೆ ಹಾಡುಗಳು. ಜೊತೆಗೆ ಈ ಸರಿಗಮಪ ವೇದಿಕೆಯ ಮೇಲೆ ಹಾಡಿರ್ತಕ್ಕಂತ ಹಾಡು ಸಿಕ್ಕಾಪಟ್ಟೆ ಶೇರ್ಗಳನ್ನ ಗಳಿಸ್ಕೊಳ್ತಾ ಇದೆ, ಕಮೆಂಟ್ಸ್ ಗಳನ್ನ ಗಿಟ್ಟಿಸ್ಕೊಳ್ತಾ ಇದೆ. ಒಟ್ಟಾರೆಯಾಗಿ ಅಷ್ಟು ವರ್ಷಗಳ ಕಾಲ ತಂಡದಲ್ಲಿದ್ರು ಕೂಡ ಈಗ ಸಿಕ್ಕಂತ ಈ ಒಂದು ಅವಕಾಶವನ್ನೇ ಬಹಳಷ್ಟು ಪ್ಲಸ್ ಆಗಿ ಮಾಡಿಕೊಂಡು ಈಗ ಜನರ ಮನ್ನಣೆಯನ್ನ, ಜನರ ಪ್ರೀತಿಯನ್ನ, ಜೊತೆಗೆ ಬಹಳಷ್ಟು ಜನಪ್ರಿಯತೆಯನ್ನ ಗಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗಿರೋದು. ಹಾಗಾಗಿ ಬಾಳು ಬೆಳಗುಂದಿ ಮತ್ತೆ ಮಾಲಾಶ್ರೀ ಇಬ್ರು ಕೂಡ ಈ ಕಲಾ ಸಿಂಚನ ತಂಡದ ಮುಖಾಂತರ ಸಂಗೀತದ ಸಿಂಚನವನ್ನ ಹರಿಸ್ತಾ ಇದ್ದಾರೆ. ಈ ಸಂಗೀತ ಪ್ರಪಂಚ ಅವರಿಗೆ ಮುದ್ದಾದ ಮಡದಿಯನ್ನ, ಜೊತೆಗೆ ಲಕ್ಷ ಲಕ್ಷ ಹಣವನ್ನ, ಜೊತೆಗೆ ಜುಮ್ ಅಂತ ಓಡಾಡ್ಲಿಕ್ಕೆ 4x4 Thar ಕಾರನ್ನು ಕೂಡ ಕೊಟ್ಟಿದೆ. ಅವ್ರ ಫ್ಯಾಮಿಲಿ ವೆಲ್ ಸೆಟ್ಲ್ಡ್ ಫ್ಯಾಮಿಲಿ ಆಗಿರೋದು. ನೀವು ಅವ್ರನ್ನ ಪರ್ಸನಲ್ ಲೈಫ್ ಅನ್ನ ನೀವು ಅಬ್ಸರ್ವ್ ಮಾಡೋದಾದ್ರೆ ಏನೆಲ್ಲ ಬದಲಾವಣೆಗಳು ಆಗಿದೆ ಅಂತ. ಯಾಕೆಂದ್ರೆ ಕೇವಲ ಓದಿದ 3ನೇ ಕ್ಲಾಸು, ಆದ್ರೆ ಇದೆಲ್ಲ ಅವರ ಪಾಲಾಗಿರೋದಕ್ಕೆ ಈ ಸಂಗೀತ ಕ್ಷೇತ್ರವೇ ಅದೊಂದು ಅವಕಾಶವನ್ನ ಮಾಡಿಕೊಡ್ತು ಅಂತ ಹೇಳ್ಬೋದು. ನಿಮಗೆ ಹಾವೇರಿ ಹಾನಗಲ್ ಅಂದ್ರೆ ಅಲ್ಲೆಲ್ಲ ರಾಯಣ್ಣನ ಅಭಿಮಾನಿಗಳು, ಜೊತೆಗೆ ಕುರುಬ ಸಮುದಾಯ ಹೆಚ್ಚೆಚ್ಚಾಗಿ ಕಾಣಸಿಗುತ್ತೆ. ಬಾಳು ಬೆಳಗುಂದಿ ಅವರ ತಂದೆ ಕೂಡ ಹಾವೇರಿ ಕೊರ್ತಿಕೊಪ್ಪದಲ್ಲೇ ಊರಿಂದ ಹೊರಗೆ ಮನೆ ಮಾಡಿದ್ದಾರೆ. ಅಲ್ಲೊಂದು 500ರಿಂದ 600 ಕುರಿಗಳನ್ನು ಕೂಡ ನೋಡ್ಕೊಳ್ತಾರೆ. ಪ್ರತಿನಿತ್ಯವೂ ಕೂಡ ಅಲ್ಲಿಂದ ಒಂದ್ 8-10 ಕಿಲೋಮೀಟರ್ ದೂರ ದೂರಕ್ಕೆ ಹೋಗಿ ಅವುಗಳನ್ನ ಆಡಿಸ್ಕೊಂಡು ಬರ್ಬೇಕಾಗತ್ತೆ. ನಿಮಗೆ ಈ ಕಡೆ ನಮ್ಮ ಭಾಗದಲ್ಲೂ ಕೂಡ ಮಧ್ಯ ಕರ್ನಾಟಕದ ಸುತ್ತಮುತ್ತ.